ಬಂಗಾರಪೇಟೆಯ ಒಂದು ಹೃದಯ ಭಾಗದಲ್ಲಿ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿಯ ಮಾಸಿಕ ಪದಾಧಿಕಾರಿಗಳ ಸಭೆನ ಇವತ್ತು ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂಥ ಕುಪೇಂದ್ರಣ್ಣನವರ ನೇತೃತ್ವದಲ್ಲಿ ಮಾಡಿದ್ವಿ. ಮುಂದಿನ ನಮ್ಮ ಸಂಘಟನೆಯ ನಡವಳಿಗಳು, ನಡತೆಗಳು ಬಗ್ಗೆ ಚರ್ಚೆ ಮಾಡಿದ್ವಿ. ದಿನಾಂಕ ಇಪ್ಪತ್ತ ಎರಡು ಒಂದು ಎರಡು ಸಾವಿರದ ಇಪ್ಪತ್ತೊಂದರಂದು ನಮ್ಮ ಭುವನಹಳ್ಳಿ ಗ್ರಾಮದ ಅಕ್ರಮ ಜಮೀನು ಒತ್ತುವರಿ ಸಂಬಂಧಪಟ್ಟಂತೆ ಅಲ್ಲಿ ಮಾಡಿರೋಂಥ ಭೂಗಳ್ಳರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಆ ಜಮೀನಿನ ಮೊಟ್ಟುಗೋಲು, ಸರ್ಕಾರ ಮೊಟ್ಟುಗೋಲು ಸುಮಾರು ಎಕರೆಗಳಷ್ಟು ಸರ್ಕಾರಿ ಜಮೀನನ್ನ ಕೆಲವರು ಅಕ್ರಮವಾಗಿ ದರಖಾಸ್ತು ಕಮಿಟಿಯಲ್ಲಿ ಮಂಜೂರು ಮಾಡಿಸ್ಕೊಂಡಿದ್ದು, ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಕ್ರಿಮಿನಲ್ ಕೇಸ್ ದಾಖಲಿಸಬೇಕು, ಆ ಪೂರ್ತಿ ಜಮೀನನ್ನು ಸರ್ಕಾರ ಮುಟ್ಟುಗೋಲು ಹಾಕೊಬೇಕು ಅನ್ನೋ ವಿಚಾರವಾಗಿ ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಭುವನಹಳ್ಳಿ ಗ್ರಾಮದಿಂದ ಕೆ ಜಿ ಎಫ್ ತಾಲೂಕು ಕಚೇರಿ ತನಕ ಬೃಹತ್ ಬಂಗಾರಪೇಟೆ ಸಾರಿ ಬಂಗಾರಪೇಟೆ ತಾಲೂಕು ಕಚೇರಿ ತನಕ ಬೃಹತ್ ಕಾಲ್ನಡಿಗೆ ಜಾಥಾ ಮಾಡ್ತಾ ಇದ್ದೀವಿ.
ಬಂಗಾರಪೇಟೆ. ಬಂಗಾರಪೇಟೆ ಬಂಗಾರಪೇಟೆ.
ನಂತರ ಫೆಬ್ರವರಿ ಐದರಂದು ಮುಳಬಾಗಿಲಿನ ಒಂದು ತಾಲೂಕು ಸಮಾವೇಶನ ಅದ್ದೂರಿಯಿಂದ ನಾವು ಕಾರ್ಯಕ್ರಮನ ಮಾಡೋದಕ್ಕೆ ಎಲ್ಲ ತೀರ್ಮಾನ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ರಾಜ್ಯಾದ್ಯಂತ ಯಾರಿಗೆ ಏನೇ ಸಮಸ್ಯೆಗಳಾಗಲಿ ಅಂಬೇಡ್ಕರ್ ಸೇವಾ ಸಮಿತಿ ನಾವೆಲ್ಲ ಇದ್ದು ಮುಂದಿನ ದಿನಗಳಲ್ಲಿ ಜನರ ಪರವಾಗಿ ನಾವು ನಿಂತ್ಕೊಂಡು ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಹೇಳ್ತಾ, ಯಾರಿಗೆ ಸಮಸ್ಯೆ ಆಗಲಿ ಅಂಬೇಡ್ಕರ್ ಸೇವಾ ಸಮಿತಿ ನಾವು ಇರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಸರ್. ಜೈ ಭೀಮ್.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಹ್ಞೂ ಬರೀ ಅಷ್ಟೇ ಅಣ್ಣ.